ಹಲೋ ಹಾಯ್ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ಇವಾಗ ಹೊಲಕ್ಕೆ ಹೋಗ್ಬೇಕಂತೇಳಿ ಹೊಲಕ್ಕೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮ ಮನೆಯವರು ಅವಾಗೇ ಬೆಳಗ್ಗೆನೆ ಕೊಯ್ತ್ಲಕ್ಕ ಹೋಗ್ಯಾರ್ರಿ ಅವರು. ನಾನು ಇವಾಗ ಅಡುಗೆ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ನೋಡ್ರಿ ಸ್ನೇಹಿತರೆ. ಬೆಳಗ್ಗೆ ಅಡುಗೆ ಅದು ಮಾಡ್ಬೇಕಂದ್ರೆ ನಮ್ಮ ಯಜಮಾನ್ರ ಬಲ್ಲೇ ಐತ್ರಿ ಫೋನು. ಹಾಗಾಗಿ ಅಡುಗೆ ಮಾಡೋದು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕ್ಕೆ ಆಗಲ್ಲ ರೀ ಸ್ನೇಹಿತರೆ. ಎಲ್ಲರೂ ಕ್ಷಮಿಸಿಬಿಡ್ರಿ. ಎಲ್ಲ ಸ್ನೇಹಿತರಿಗೂ ಎಳ್ಳು ಅಮಾವಾಸ್ಯೆ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲ ಸ್ನೇಹಿತರಿಗೂ ತುಂಬು ಹೃದಯದ ಧನ್ಯವಾದಗಳು ಸ್ನೇಹಿತರೆ ನಿಮಗೆಲ್ಲರಿಗೂ. ನಾನು ನಿನ್ನೆ ಎಳ್ಳಮಾವಾಸ್ಯೆ ಇತ್ತಲ್ರಿ, ನಿನ್ನೆ ಅಷ್ಟೇ ನಾನು ವೀಡಿಯೋಸು ನಿನ್ನೆ ಊರಿಗೆ ಹೋಗಿದ್ದೇವಲ್ರಿ, ಹಾಗಾಗಿ ವೀಡಿಯೋಸ್ ಮಾಡ್ಲಕ್ಕೆ ಆಗಲಿಲ್ಲ ರೀ. ಸ್ವಲ್ಪ ಸಂತೆ ಖಾಲಿಗಿತ್ತಲ್ರಿ, ಸಂತೆ ತರಕ್ಕೆ ಹೋದೆ. ಅದಕ್ಕೆ ಸ್ವಲ್ಪನೇ ವೀಡಿಯೋಸ್ ಮಾಡಿ ಹಾಕಿದೆ ಸ್ನೇಹಿತರೆ. ಹ್ಯಾಂಗೆ ಬಂದದೋ ಗೊತ್ತಿಲ್ಲ ರೀ ಸ್ನೇಹಿತರೆ. ಅದಕ್ಕೆ ಇವತ್ತು ಬ್ಲಾಗ ಚಾಲು ಮಾಡಿದ್ದೀನಿ ರೀ. 10 ಗಂಟೆ ಏನೋ ಆಗ್ಯದ ರೀ, 10:30 ಹಂಗೆ ಆಗ್ಯದ ರೀ. ನಾನು ಇವಾಗ ಅಡುಗೆ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ನೋಡಿರಿ. ನಮ್ಮ ಮನ್ಯಾಗ ನೋಡಿರಿ ಎಷ್ಟೊಂದು ಕೊಯ್ದಾರ ರೀ. ನಾ ಬರತನ ನಮ್ಮ ಮಕ್ಕಳೆಲ್ಲ ಅವ್ರ ಜೊತೆಗೆ ಆಡ್ತಾಯಿದ್ರು ರೀ. ಅವ್ರನ್ನೂ ಕೊಯ್ಲತ್ತಾರ ನೋಡ್ರಿ ಈಗ ರೀ. ಮನುಷ್ಯ ಒಂದೊಂದು ಕುಡ್ಗಿಲ್ ತೊಗೊಂಡು ಅವರು ಕೊಯ್ಲಕತ್ತಾರ ರೀ. ಸೀದಂತೂ ಭಾಳ ಅದ ರೀ ಸ್ನೇಹಿತರೆ, ಏನು ಮಾಡೋದು. ಒಳಗಡೆ ಹುಲ್ಲಂತೂ ಜಾಸ್ತಿ ಆಗ್ಯದ ರೀ. ಅಷ್ಟು ಜೋಳ ತೆನಿ ಮೊನ್ನೆ ಅದು ಹೊಲ ಕೊಯ್ದಲ್ರಿ. ಅದಕ್ಕೆ ಇದು ಹೊಲ ಕೊಯ್ತಾ ಇದೀವಿ ರೀ. ಆಂಟಿಯವರು ಅವಾಗೆ ಬಂದಾರ, ನಾನು ಇವಾಗ ಕೊಯ್ಯಕ್ಕೆ ಕುಂತೀನಿ ನೋಡ್ರಿ. ಅದಕ್ಕೆ ಎಲ್ಲ ಕೊಯ್ದು ಹಾಕ್ಯಾರಲ್ರಿ, ನಾವು ತೆನಿ ಬಿಡಿಸ್ತಾ ಇದ್ದೇವೆ ರೀ ಸ್ನೇಹಿತರೆ. ಅವ್ರು ನಮ್ಮ ಮನ್ಯಾಗ ಎಷ್ಟೊತ್ತನ ಕೊಯ್ದಾರಲ್ರಿ. ಅದಕ್ಕೆ ನಾನು ಆಂಟಿಯವ್ರ ಜೊತೆಗೇ ಅಲ್ಲೇ ಬಿಡಿಸ್ತಾ ಇದ್ದೀನಿ ನೋಡಿರಿ ಸ್ನೇಹಿತರೆ. ತೆನಿ ನೋಡ್ರಿ ಎಷ್ಟೊಂದು ತಿಂದು ಹೋಗ್ಯಾವ್ರಿ, ಎಲ್ಲನೂ ಹಾಳಾಗಿ ಹೋಗ್ಯಾವ್ರಿ. ಎಲ್ಲ ಗುಬ್ಬಿ ಗಿಣಿ ಬಂದು ಎಲ್ಲನೂ ತಿಂದುಬಿಟ್ಟವ್ರಿ ಸ್ನೇಹಿತರೆ. ಏನು ಮಾಡೋದ್ರಿ, ಎಷ್ಟು ಗುಬ್ಬಿ ಹೊಡೆದ್ರೂ ಅವು ಇದು ಮಾಡ್ತಾವ್ರಿ ಸ್ನೇಹಿತರೆ. ಆದ್ರೂ ಅವು ಬರವೇ ರೀ. ಅದಕ್ಕೆ ಎಷ್ಟಂತ ನೋಡೋದು ಆಗ್ತದೆ ರೀ, ಅಷ್ಟು ಗುಬ್ಬಿ ಎಲ್ಲ ತಿಂದುಬಿಟ್ಟವ್ರಿ. ಅದಕ್ಕೆ ಇವತ್ತು ಜೋಳ ತೆನಿ ಬೇಗನೆ ಬಿಡಿಸ್ತಾ ಇದೀವಿ ರೀ. ಇನ್ನೂ ಸ್ವಲ್ಪ ಹಸಿನೇ ಐತ್ರಿ, ಅಂದ್ರೂ ಗುಬ್ಬಿ ತಿಂತಾವ ಅಂತ ಹೇಳ್ಕೇಸಿಂದು ಇವತ್ತು ಎಲ್ಲನೂ ಕೊಯ್ದುಬಿಟ್ಟು ಇವತ್ತೇ ಬಿಡಿಸ್ತಾ ಇದ್ದೇವೆ ನೋಡಿರಿ ಸ್ನೇಹಿತರೆ. ಬಿಸಿಲಂತೂ ಭಾಳ ಅದ ರೀ ಇಲ್ಲಿ ಇವತ್ತು, ಜಾಸ್ತಿ ಬಿಸಿಲು ಅದ ರೀ ಸ್ನೇಹಿತರೆ ಇವತ್ತು. ಅದಕ್ಕೆ ನಿನ್ನೆ ಸಂತಿಗೆ ಹೋಗೋದೈತ್ರಿ. ನಿನ್ನೇನು ಕೆಲಸ ಮಾಡಲಿಲ್ಲ ರೀ ಸ್ನೇಹಿತರೆ. ಬಂದುಬಿಟ್ಟು ಅದು ಇದು ಹಾಲು ಕರಿಯೋದು ಬಂದ್ಮ್ಯಾಗ ಕೆಲಸನೇ ಇರ್ತಾವೆ ರೀ ಸ್ನೇಹಿತರೆ. ಅದಕ್ಕೆ ನಿನ್ನೆ ಬ್ಲಾಗ ಚಾಲು ಮಾಡಕ್ಕೆ ಆಗಲಿಲ್ಲ ರೀ ಸ್ನೇಹಿತರೆ. ಅದಕ್ಕೆ ಇವತ್ತು ವೀಡಿಯೋಸ್ ನೋಡಿರಿ, ಎಲ್ಲರೂ ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಸ್ನೇಹಿತರೆ. ನೋಡೋಣ ಬರ್ರಿ, ಇವಾಗ ನಾವು ಮೇಕತಣಿ ಹ್ಯಾಗೆ ಬಿಡ್ಸೋದು ಅಂತ ತಿಳ್ಕಿಸಿಂದು ನೋಡ್ಕೊಂಬರಮ್ರಿ ಸ್ನೇಹಿತರೆ. ನೋಡಿರಿ, ಈ ರೀತಿ ನಾನು ಅಷ್ಟು ಎಲ್ಲ ಹಾಳಾಗಿ ಹೋಗಿದ್ದೇವೆ ರೀ. ತೆನಿ ಅಂತೂ ಚೆನ್ನಾಗೇ ಇಲ್ರಿ ಸ್ನೇಹಿತರೆ. ನೋಡ್ರಿ ಈಗ ಕಡ್ಡಿ ಚುಚ್ಚಿ ತೆಗಿಯೋದು ನೋಡ್ರಿ. ಮೇಕತಣಿ ಅಂತೂ ತುಂಬ ಸುಲಭವಾಗಿ ಕಿತ್ಕೋಬೋದು ನೋಡ್ರಿ. ಮೇಕತಣಿ ಅಂತೂ ನೋಡ್ರಿ ಎಷ್ಟು ಚೆನ್ನಾಗೈತಿ, ಸುಲಭವಾಗಿ ಮಾಡೋದೈತಿ ನೋಡ್ರಿ ಈಗ. ಇದೇ ರೀತಿನೇ ಎಲ್ಲನೂ ತೆಗ್ದು ಹಾಕೋಬೇಕು ನೋಡ್ರಿ ಸ್ನೇಹಿತರೆ. ನಾನು ಅದೇ ಒಂದು ಫಸ್ಟ್ ವೀಡಿಯೋದಲ್ಲಿ ತೋರಿಸಿದ್ರಿ ಸ್ನೇಹಿತರೆ. ಮೊನ್ನೆ ಅಷ್ಟೇ ಕೊಯ್ದೆ ಅಲ್ರಿ. ಇಲ್ಲೆಲ್ಲ ತೆನಿ ಭಾಳ ಕೆಟ್ಟದ ಅಂತೇಳಿ ಈ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ನೋಡ್ಬೋದು, ನಿಮಗೆ ಏನು ಅನಿಸ್ತದೆ ಅಂತೇಳಿ ಕಮೆಂಟ್ನಲ್ಲಿ ಹೇಳಿ ಸ್ನೇಹಿತರೆ. ರೈತರ ಭಾಳ ಹೆಂಗದ ಅಂತೇಳಿ ನೋಡ್ಬೋದು ರೀ ಸ್ನೇಹಿತರೆ. ಎಷ್ಟು ಕಷ್ಟಪಟ್ಟು ಎಷ್ಟೆಲ್ಲ ತೆನಿ ಅದು ಹಾಕಿ ನೀರು ಬಿಟ್ಟು ಬೆಳೆದ್ರೂ ಗುಬ್ಬಿ ಮರಗಳು ಎಲ್ಲ ಜಾಸ್ತಿ ತಿಂದುಬಿಟ್ಟವ್ರಿ ಸ್ನೇಹಿತರೆ. ರಾತ್ರಿಗೆ ನಾವು ಹಂದಿ ಪಿಂದಿ ಹೊಡೆದವಂತ್ರಿ. ಅದಕ್ಕೆ ಜರ ಹಂದಿನೂ ಹೊಡೆದವಂತ್ರಿ. ಭಾಳ ಇದು ಮಾಡ್ಯಾವ್ರಿ ನೋಡ್ರಿ ಈಗ ರೀ. ಮೇಕತೆನಿ ಅಂತೂ ಅಲ್ಲಿ ಹೊಲದಲ್ಲಿ ಚೆನ್ನಾಗಿದ್ದೀವಿ ರೀ ಸ್ನೇಹಿತರೆ. ಇಲ್ಲಿ ಸ್ವಲ್ಪ ಕೆಟ್ಟು ಹೋಗಿದೆ ರೀ. ಗುಬ್ಬಿಗಳು ಅವು ತಿಂದವ್ರಿ. ಏನು ಮಾಡಕತ್ತದ್ರಿ, ಜಾಸ್ತಿ ಏನು ನೋಡಕತ್ತದ್ರಿ.
ಅದಕ್ಕೆ ಹಾಗಾಗಿ ಇವತ್ತೇ ಕೊಯ್ತಾ ಇದ್ದೇವೆ ರೀ ಸ್ನೇಹಿತರೆ. ನಮ್ಮ ಮನೆಯವ್ರನ್ನೂ ಎಲ್ಲಿ ಬಿಡಿಸ್ತಾ ಇದ್ದಾರೆ ನೋಡ್ರಿ. ನಮ್ಮ ಮಕ್ಕಳನ್ನೂ ಬಿಡಿಸ್ಲಕತ್ತಾರ ರೀ. ಅವರು ಕೆಲಸ ಮಾಡ್ಲಕತ್ತಾರ ರೀ ಹೊಸ ಮಂದಿ. ನಾವು ಮಾಡಕತ್ತೀವಿ ರೀ ಸ್ನೇಹಿತರೆ. ಇನ್ನೂ ಮಧ್ಯಾಹ್ನಕ್ಕೆ ಊಟಕ್ಕೆ ಹೋಗ್ಬೇಕು ರೀ, ಇನ್ನೂ ಹೋಗಿಲ್ಲ ರೀ ಸ್ನೇಹಿತರೆ. 2 ಗಂಟೆ ಹಂಗೆ ಹೋಗ್ತೀವಿ ರೀ. ಅದಕ್ಕೆ ಇನ್ನೊಂದಷ್ಟು ಮೇಕತನಿ ಐತಲ್ಲ ರೀ ನೋಡ್ರಿ, ಈಗ ಎಲ್ಲ ಎಷ್ಟು ಇದು ಆಗ್ಬಿಟ್ಟವ್ರಿ, ಭಾಳ ಕೆಟ್ಟ ಹೋಗ್ಯಾವ್ರಿ ಸ್ನೇಹಿತರೆ. ಎಲ್ಲ ಗುಬ್ಬಿ ತಿಂದ್ಬಿಟ್ಟವ್ರಿ. ಅದಕ್ಕೆ ಹಾಗಾಗಿ ತೆನಿಗಳೆಲ್ಲ ಇದಾಗ್ಬಿಟ್ಟವ್ರಿ. ನಮ್ಮ ಮಗನೇ ವೀಡಿಯೋಸ್ ಮಾಡ್ಯಾನ ನೋಡ್ರಿ ಸ್ನೇಹಿತರೆ. ಹ್ಯಾಂಗೆ ಬಂದದ ಅಂತೇಳಿ ಕಮೆಂಟ್ನಲ್ಲಿ ಹೇಳಿ ಸ್ನೇಹಿತರೆ. ಅವನೇ ಮಾಡ್ತೇನೆ ಅಂತೇಳಿ ಅವನೇ ಮಾಡ್ಯಾನ ನೋಡ್ರಿ. ಇವಾಗೆಲ್ಲ ತೆನಿ ಬಿಡಿಸ್ಬಿಟ್ಟು ಮನ್ಯಾಗ ಹೋಗ್ತಾ ಇದ್ದೇವೆ ನೋಡ್ರಿ ಸ್ನೇಹಿತರೆ. ಸಂಜೆ ರೀ ಇದು. ತೆನಿಗಳು ಎಷ್ಟೊತ್ತನ ಬಿಡಿಸಿ ಎಲ್ಲ ಮಾಡಿ ಹಸುಗಳಿಗೆ ಎಷ್ಟು ಮೇವು ಒಯ್ದ್ರಾಯ್ತು ಅಂತ ತಿಳ್ಕೆಸಿಂದು ಹೋಗ್ಲಾಕತ್ತೀವಿ ರೀ ಸ್ನೇಹಿತರೆ. ಇವಾಗ ಅಷ್ಟೇ ನೋಡ್ರಿ, ಸಂಜೆ ಆಗ್ಯದ ನೋಡ್ರಿ ಇವಾಗ ಅಷ್ಟು. ಅದಕ್ಕೆ ಸಂಜೆಗೆ ಇನ್ನೂ ಮೇವು ಒಯ್ಬೇಕು ರೀ, ಇನ್ನೊಂದು ಸ್ವಲ್ಪ ಒಯ್ಬೇಕು ರೀ. ಸಂಜೆ ಟೈಮ್ ನೋಡ್ರಿ ಇದು 5, 5:30 ಆಗೈತೆ ನೋಡ್ರಿ. ನಮ್ಮ ಮಗಳು ಇಲ್ಲಿ ಆಡ್ಲಕತ್ತಾಳ್ರಿ. ಇದೊಂದು ಅರ್ಧ ಸಾಲ ಐತ್ರಿ. ಇದೆಷ್ಟು ಬಿಡಿಸ್ಕೇಸಿಂದ ಹೋಗೋಣ ಅಂದ್ರಿ ಆಂಟಿಯವರು. ಅದಕ್ಕೆ ಅದೆಷ್ಟು ಬಿಡಿಸ್ತಾ ಇದೆ ನೋಡ್ರಿ. ಇವಾಗ ಬಿಡಿಸ್ಬಿಟ್ಟು ಅವ್ರು ಹೋಗ್ತಾ ಇದ್ದಾರೆ ನೋಡ್ರಿ. ನಮ್ಮ ಮನ್ಯಾಗ ಅದೆಷ್ಟು ಮೇವು ತೊಗೊಂಡು ಹೋಗ್ತೀನಿ, ನೀವು ಬರ್ರಿ ಅಂತಂದ್ರು ರೀ. ಅದಕ್ಕೆ ನಾವು ಅದೆಷ್ಟು ಹಚ್ಚಿಬಿಟ್ಟು ಇವಾಗ ಹೋಗ್ತಾ ಇದ್ದೇವೆ ನೋಡ್ರಿ. ನಮ್ಮ ಮಕ್ಕಳು ಒಯ್ಲಕತ್ತಾರ ನೋಡ್ರಿ, ನಮ್ಮ ಮಗಳೂ ಒಯ್ಲಕತ್ತಾಳ್ರಿ. ಈಗ ಸಣ್ಣ ಕನಕ ಗಂಗಾಳ ಅದು ಇದು ಟೆಬ್ಬಿ ಹಿಡ್ಕೊಂಡು ಹೋಗ್ಲತ್ತಾಳ್ರಿ ಆಕಿ. ಅದಕ್ಕೆ ನಾನು ಹಿಂದೆ ಹೋದರೆ ಆಯ್ತು ಅಂತ ತಿಳ್ಕೇಸಿಂದ ನಿಮ್ಮ ಜೊತೆಗೆ ವೀಡಿಯೋಸ್ ಶೇರ್ ಮಾಡ್ಕೊತಾ ಹೋಗ್ತಾ ಇದ್ದೀನಿ ರೀ ಸ್ನೇಹಿತರೆ. ನೋಡಿರಿ ಎಷ್ಟು ಚೆನ್ನಾಗೈತೆ ಅಂತ ತಿಳ್ಕೇಸಿಂದು. ಹಳ್ಳಿ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಎಲ್ಲ ಥರದ ವೀಡಿಯೋಸ್ ಹಾಕ್ತೀನಿ ಸ್ನೇಹಿತರೆ. ನಾವು ದಿನಾಲೂ ಏನು ಕೆಲಸ ಮಾಡ್ತೀವಿ ಎಲ್ಲನೂ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ ಸ್ನೇಹಿತರೆ. ಪ್ಲೀಸ್ ಎಲ್ಲರೂ. ಅದಕ್ಕೆ ನಿನ್ನೆ ಅಷ್ಟೇ ಅಲ್ಲಿ ಬಿಡಿಸ್ದೆ ಅಲ್ರಿ, ಇವತ್ತು ಇಲ್ಲಿ ಬಿಡಿಸ್ತಾ ಇದ್ದೇವೆ ನೋಡಿರಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಸ್ನೇಹಿತರೆ. ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಅದಕ್ಕೆ ನಾನು ದಿನಾಲೂ ಏನು ಕೆಲಸ ಮಾಡ್ತೀವಿ ಹೊಲದಲ್ಲಿ ಎಲ್ಲನೂ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ ಸ್ನೇಹಿತರೆ. ಪ್ಲೀಸ್ ಎಲ್ಲರೂ ನೋಡಿರಿ, ಸಪೋರ್ಟ್ ಮಾಡಿರಿ, ಕಮೆಂಟ್ ಮಾಡಿ ಸ್ನೇಹಿತರೆ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಅದಕ್ಕೆ ನಿಮ್ಮೆಲ್ಲರ ಪ್ರೀತಿ ಇರ್ಬೇಕು ಸ್ನೇಹಿತರೆ. ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ನಿಮ್ಮ ಹಾರೈಕೆ ಹೀಗೆ ಇರಲಿ ಸ್ನೇಹಿತರೆ. ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ಮಾತ್ರ ನಾನು ಮುಂದೆ ಬರೋಕೆ ಸಾಧ್ಯ ನೋಡಿರಿ ಸ್ನೇಹಿತರೆ. ನಿಮ್ಮ ಕಮೆಂಟ್ ಇದ್ದರೆ ನನಗೂ ತುಂಬ ಖುಷಿ ಆಗುತ್ತೆ. ನನಗೂ ಎಲ್ಲರೂ ಅದಾರ ಅಂತೇಳಿ ನನಗೆ ತುಂಬ ಖುಷಿ ಆಗುತ್ತೆ ಸ್ನೇಹಿತರೆ. ನೀವೆಲ್ಲರೂ ಕಮೆಂಟ್ ಹಾಕ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಎಲ್ಲರೂ ಕಮೆಂಟ್ ಹಾಕಿ. ನಾನು ಅಷ್ಟೊಂದು ವೀಡಿಯೋಸ್ ಮಾಡೋಕ್ಕೆ ಬರಲ್ಲ, ಅದಕ್ಕೆ ನಿಮ್ಗೆ ಕೇಳ್ತಾ ಇದ್ದೀನಿ ಸ್ನೇಹಿತರೆ. ಪ್ಲೀಸ್ ಎಲ್ಲರೂ ಕಮೆಂಟ್ ಮಾಡಿರಿ, ನನಗೆ ವೀಡಿಯೋಸ್ ಚೆನ್ನಾಗಿ ಬಂದದಂತ ಹೇಳಿ ಸ್ನೇಹಿತರೆ. ಇಲ್ಲ ಅಂದ್ರೆ ಚೆನ್ನಾಗಿ ಬಂದಿಲ್ಲ ಅಂತ ಹೇಳಿ ಸ್ನೇಹಿತರೆ. ನಾನು ತಿದ್ಕೊಂಡ್ಬಿಟ್ಟು ಮತ್ತು ಚೆನ್ನಾಗಿ ವೀಡಿಯೋಸ್ ಮಾಡ್ತೀನಿ ಸ್ನೇಹಿತರೆ. ನನಗೆ ಅಷ್ಟೊಂದು ವೀಡಿಯೋಸ್ ಬರಲ್ಲ ಅಂತೇಳಿ ನಿಮ್ಮಲ್ಲಿ ಹೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ಪ್ಲೀಸ್ ನಿಮ್ಮೆಲ್ಲರ ಕಮೆಂಟ್ನಲ್ಲಿ ನನಗೆ ವೀಡಿಯೋಸ್ ಚೆನ್ನಾಗಿ ಬಂದದಂತ ಹೇಳಿದ್ರಿ ಸ್ನೇಹಿತರೆ. ಇಲ್ಲಾಂದರೆ ಚೆನ್ನಾಗಿಲ್ಲ ಅಂತ ಹೇಳಿ ಸ್ನೇಹಿತರೆ. ನಾನು ತಿದ್ಕೊಂಡು ಮತ್ತೆ ವೀಡಿಯೋಸು ಚೆನ್ನಾಗಿ ಹಾಕ್ತೀನಿ ಸ್ನೇಹಿತರೆ. ನನಗೂ ಅಷ್ಟೊಂದು ಬರೋದಿಲ್ಲ ರೀ, ನಾನು ಅಷ್ಟೊಂದು ಸಾಲಿನೂ ಕಲ್ತಿಲ್ಲ ರೀ ಸ್ನೇಹಿತರೆ, ಅಷ್ಟೊಂದು ಮಾತಾಡೋಕ್ಕೂ ಬರಲ್ಲ ರೀ. ಎಲ್ಲರೂ ಕೂಡ ಕ್ಷಮಿಸ್ರಿ ಸ್ನೇಹಿತರೆ. ನೋಡಿರಿ, ನಾವು ಇವಾಗಷ್ಟೇ ಮೇಕತನಿ ಅದು ಬಿಡಿಸ್ಕೋತಾನೆ ಹೊಂಟೇವ್ರಿ. ಮೊನ್ನೆ ಆ ಹೊಲ ಬಿಡಿಸ್ತೇವ್ರಿ, ಮತ್ತು ಈ ಹೊಲ ಐತ್ರಿ, ಇನ್ನೂ ಒಂದು ಹೊಲ ಐತ್ರಿ ಸ್ನೇಹಿತರೆ, ಅದೊಂದು ಬಿಡಿಸ್ಬೇಕ್ರಿ. ಅದಕ್ಕೆ ಎಲ್ಲನೂ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ ಸ್ನೇಹಿತರೆ. ಯಾವುದೇ ಕೆಲಸ ಅಲ್ಲ ಸ್ನೇಹಿತರೆ, ಮೇಕತನಿ ಜೋಳ ಬಿಡಿಸೋದಲ್ಲಿ, ಶೇಂಗಾ ಮೊನ್ನೆ ನಾಳೆಗೆ ನಾಡ್ದೇನೋ ರೀ ಶೇಂಗಾ ಊರೋದೈತ್ರಿ ಸ್ನೇಹಿತರೆ. ಎಲ್ಲನೂ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ ಸ್ನೇಹಿತರೆ. ನಮ್ಮ ವೀಡಿಯೋಸ್ ಎಲ್ಲ ನೋಡಿ ಸ್ನೇಹಿತರೆ. ವೀಡಿಯೋಸ್ ನೋಡ್ತಾ ಇದ್ದರೆ ನನಗೂ ಖುಷಿ ಆಗುತ್ತೆ ಸ್ನೇಹಿತರೆ. ನಿಮ್ಮ ಕಮೆಂಟು, ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ ಹಾರೈಕೆ ಹೀಗೆ ಇರಲ್ಲ ಅಂತ ದೇವರಲ್ಲಿ ಕೇಳಿಕೊಳ್ಳುತ್ತೇನೆ ಸ್ನೇಹಿತರೆ. ನಿಮ್ಮೆಲ್ಲರ ಪ್ರೀತಿಗೆ ನಾನೆಂದು ಚಿರಋಣಿಯಾಗಿರುತ್ತೇನೆ ಸ್ನೇಹಿತರೆ. ಬಡವನ ಮಗಳು ಅಂತ ವಿಡಿಯೋಸ್ ನೋಡಿ ಸ್ನೇಹಿತರೆ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾನು ಕೂಡ ನಿಮ್ಗೆ ಸಬ್ಸ್ಕ್ರೈಬ್ ಮಾಡುತ್ತೇನೆ ಸ್ನೇಹಿತರೆ. ಪ್ಲೀಸ್, ನಾನು ಏನಾದರೂ ತಪ್ಪಾಗಿ ಮಾತಾಡಿದರೆ ಎಲ್ಲರೂ ಕೂಡ ಕ್ಷಮಿಸ್ರಿ ಸ್ನೇಹಿತರೆ. ನಾವು ಇವಾಗಷ್ಟೇ ಎಲ್ಲನೂ ಮೆಕ್ಕೆಜೋಳ ಅದು ಕೊಯ್ದುಬಿಟ್ಟು ಮತ್ತು ಇವಾಗ ತಿರ್ಗಾ ಮನೆಗೆ ಹೋಗ್ಬೇಕ್ರಿ. ಹೊತ್ತು ಹೋಗ್ಲಾಕ ಬಂದದ್ರಿ ಸ್ನೇಹಿತರೆ. 4:30 ಅಷ್ಟು ಆಗ್ಯದ್ರಿ ಸ್ನೇಹಿತರೆ. ಎಲ್ಲ ಗುಬ್ಬಿ ತಿಂದ್ಬಿಟ್ಟು ಎಲ್ಲನೂ ಜೋಳ ತೆನಿ ಎಲ್ಲ ತಿಂದ್ಬಿಟ್ಟವ್ರಿ ಜಾಸ್ತಿ. ಅದಕ್ಕೆ ಮೊನ್ನೆ ಅಷ್ಟೇ ಅಲ್ಲಿ ಹೊಲದಲ್ಲಿ ಚೆನ್ನಾಗಿದ್ದೀವಿ ರೀ. ಇಲ್ಲಿ ಗುಬ್ಬಿ ಊರ ಹತ್ರನೇ ಅದಲ್ರಿ, ಹಾಗಾಗಿ ಗುಬ್ಬಿ ಎಲ್ಲ ತಿಂದ್ಬಿಟ್ಟು ಹೆಂಗೆ ಮಾಡ್ಯಾವ ನೋಡ್ರಿ ಜೋಳ ನೋಡ್ಬೋದು ರೀ ಸ್ನೇಹಿತರೆ. ಎಲ್ಲ ರೈತರ ಭಾಳ ಭಾಳ ಕಷ್ಟ ಆಯ್ತು ನೋಡ್ರಿ ಸ್ನೇಹಿತರೆ. ಅಷ್ಟೆಲ್ಲ ನೀರಿಟ್ಟು ಬೆಳೆಸಿ ಮಾಡಿ ಹೀಗಾಗದು ನೋಡ್ರಿ ಸ್ನೇಹಿತರೆ, ಏನು ಮಾಡೋದು. ಅದಕ್ಕೆ ಇವಾಗ ಸಂಜೆಗೆ ಮನೆಗೆ ಹೋಗ್ತಾ ಇದ್ದೇವೆ ರೀ ಸ್ನೇಹಿತರೆ ಇವಾಗ ಅಷ್ಟೇ. ಅದಕ್ಕೆ ಅವ್ರು ಮೇವು ತೊಗೊಂಡು ಹೋಗ್ತಾ ಇದ್ದಾರೆ ರೀ ಹಸುವಿಗೆ. ನಮ್ಮ ಮಗಳು ತೊಗೊಂಡು ಹೋಗ್ಲತ್ತಾಳ್ರಿ. ಈಕೆಗೆ ಇಲ್ಲಿ ಅನ್ನ ಪಲ್ಯ ಅದು ಹಾಕ್ಕೊಂಡು ಬಂದಿದ್ರಿ, ಹೊಸಾಗ್ಯದ ಅಂತಂದಳಲ್ರಿ. ಬೇಗನೆ ಮನೆಗೆ ಹೋಗಿ ಎಲ್ಲಿ ಥರ ಆತದಂತ ಅನ್ನ ತಂದಿದ್ರಿ. ಅದಕ್ಕೆ ಗಂಗಾಳ ಹಿಡ್ಕೊಂಡು ಹೋಗ್ಲತ್ತಾಳ್ರಿ, ಊಟ ಮಾಡ್ಯಾಳ್ರಿ ಆಗಲೇ. ಅದಕ್ಕೆ ಹಂಗೆ ಹೋಗ್ಲತ್ತಾಳ್ರಿ. ಅದಕ್ಕೆ ನಾನು ಹಿಂದ್ಗಡೆ ಹೋದ್ರಾಯ್ತು ಅಂತೇಳಿ ನಿಮ್ಮ ಜೊತೆಗೆ ವಿಡಿಯೋ ಶೇರ್ ಮಾಡ್ಕೊತಾ ಇದ್ದೀನಿ ನೋಡಿರಿ ಸ್ನೇಹಿತರೆ. ನೋಡ್ಬೋದು ರೀ, ನೋಡಿರಿ ಎಷ್ಟೊಂದು ಎಲ್ಲ ಇದು ಆಗ್ಬಿಟ್ಟವ್ರಿ, ಹಾಳಾಗ್ಬಿಟ್ಟವ್ರಿ ಸ್ನೇಹಿತರೆ. ಮೆಕ್ಕೆಜೋಳ ಅಂತೂ ಪಾಪ ಹಸುಗಳು ತಿಂತೀವ್ರಿ, ಎಲ್ಲನೂ ಇದು ಆಗ್ಯಾವ ನೋಡ್ರಿ. ರೂಮ್ ಆಂಟಿಯವ್ರು ಬಿಡಿಸ್ತಾ ಇದ್ದಾರೆ ನೋಡ್ರಿ ಅಲ್ಲಿ. ನಾನು ಕೂಡ ಬಿಡಿಸ್ತಾ ಇದ್ದೀನಿ ರೀ ಸ್ನೇಹಿತರೆ. ಅದಕ್ಕೆ ನಮ್ಮ ಮಗಳನ್ನೂ ಬಿಡಿಸ್ಲಕತ್ತಾಳ ನೋಡ್ರಿ. ಇವಾಗಷ್ಟೇ ಮನೆಗೆ ಹೋಗಿ ಅದಿಷ್ಟು ಹಾಕಿ ಬಂದವ್ರೇನೋ ರೀ. ಅದಕ್ಕೆ ಇವಾಗ ಇನ್ನೂ ಸ್ವಲ್ಪ ಇದಿಷ್ಟು ಐತೆ, ಇದಿಷ್ಟು ಬಿಡಿಸಿ ಹೋಗೋಣ ಅಂತಂದ್ರು ರೀ ಆಂಟಿಯವರು. ಅದಕ್ಕೆ ನಾನು ಇನ್ನೊಂದು ಸ್ವಲ್ಪ ಬಿಡಿಸ್ತಾ ಇದ್ದೀನಿ ರೀ ಸ್ನೇಹಿತರೆ. ಅದಕ್ಕೆ ನಮ್ಮ ಮನೆಯವ್ರು ಹೊಸ ಮಂದಿ ಒಮ್ಮೆ ಹೋಗಂಬಂದವ್ರು ರೀ, ಅದಕ್ಕೆ ಅವರು ಬಿಡಿಸ್ತಾ ಇದ್ದಾರೆ ರೀ ಸ್ನೇಹಿತರೆ. ಅದಕ್ಕೆ ನಮ್ಮ ಮಗನೇ ವೀಡಿಯೋಸ್ ಮಾಡ್ಯಾನ ನೋಡ್ರಿ ಸ್ನೇಹಿತರೆ. ಎಲ್ಲನೂ ಕೂಡ ನೋಡ್ರಿ. ಮೆಕ್ಕೆಜೋಳ ಅಂತೂ ತುಂಬ ಕೆಟ್ಟ ಹೋಗ್ಯಾವ್ರಿ ಪಾಪ. ಅದಕ್ಕೆ ಇವು ಎಲ್ಲ ಮೆಕ್ಕೆಜೋಳ ಮೊನ್ನೆ ಅಷ್ಟೇ ಆ ಹೊಲದಲ್ಲಿ ಚೆನ್ನಾಗಿದ್ದೀವಿ ರೀ, ಇಲ್ಲಿ ಅಷ್ಟು ಚೆನ್ನಾಗಿಲ್ಲ ರೀ. ಅದಕ್ಕೆ ಇಲ್ಲಿ ಊರು ಹತ್ತಿರ ಅದ ಅಂತೇಳಿ ಗುಬ್ಬಿ ಕಾಗಿ ಅವು ಏನೇನು ತಿಂದ ಏನೋ ಗೊತ್ತಿಲ್ಲ ರೀ ಸ್ನೇಹಿತರೆ. ಪಾಪ ಎಲ್ಲ ಗುಬ್ಬಿಗಳು ತಿನ್ನವಲ್ರಿ, ಮನುಷ್ಯರೇ ತಿಂತಾರಂತ ಪಾಪ ಗುಬ್ಬಿಗಳು ತಿನ್ನಬಾರ್ದು ರೀ ಸ್ನೇಹಿತರೆ. ಪಾಪ ತಿಂದವ್ರಿ ಅವು. ಅದಕ್ಕೆ ಹಾಗಾಗಿ ಎಲ್ಲನೂ ಕೆಡಿಸ್ಬಿಟ್ಟವು ನೋಡ್ರಿ ಸ್ನೇಹಿತರೆ, ಏನು ಮಾಡೋದ್ರಿ. ಅದಕ್ಕೆ ಇವತ್ತು ಅಷ್ಟೇ ಬಿಡಿಸ್ತಾ ಇದ್ದಾವ್ರಿ ಸ್ನೇಹಿತರೆ. ಇವಾಗ ಮನೆಗೆ ಹೋಗ್ಬೇಕ್ರಿ, ಅದಕ್ಕೆ ನಡ್ದೀವಿ ನೋಡ್ರಿ ಮನೆಗೆ ಅವರು. ಅದಕ್ಕೆ ಮತ್ತು ಅವಾಗ ಅಷ್ಟು ಹಾಕಿ ಬಂದ್ರಲ್ರಿ, ಮತ್ತು ಇವಾಗ ಇನ್ನಷ್ಟು ಸ್ವಲ್ಪ ಹೊತ್ತು ಒಯ್ಬೇಕಂತಂದ್ರಂತ್ರಿ ಓನರ್, ಇನ್ನೊಂದು ಸ್ವಲ್ಪ ತೊಗೊಂಬಂದ್ರಂತ್ರಿ. ಅದಕ್ಕೆ ಇನ್ನೊಂದು ಸ್ವಲ್ಪ ಒಯ್ಲಕತ್ತಾರ್ರಿ ಅವರು. ನಮ್ಮ ಮಗಳನ್ನೂ ತೊಗೊಂಡ್ರಿ ಮತ್ತು ಈಕಿನೂ ಗಂಗಾಳ ಹಿಡ್ಕೊಂಡು ಹೋಗ್ಲತ್ತಾಳ್ರಿ. ಅದಕ್ಕೆ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಪ್ಲೀಸ್ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾನು ಕೂಡ ನಿಮಗೆ ಸಬ್ಸ್ಕ್ರೈಬ್ ಮಾಡ್ಕೋತೀನಿ ಸ್ನೇಹಿತರೆ. ಪ್ಲೀಸ್, ನನಗೂ ಅಷ್ಟೊಂದು ವೀಡಿಯೋಸ್ ಮಾಡೋಕ್ಕೆ ಬರಲ್ಲ, ಯಾವ ಥರ ವೀಡಿಯೋಸ್ ಮಾಡೀನಿ ಅಂತ ಕಮೆಂಟ್ನಲ್ಲಿ ಹೇಳಿ ಸ್ನೇಹಿತರೆ. ಮತ್ತು ಮೆಕ್ಕೆಜೋಳ ಹೆಂಗವದ ಅಂತೇಳಿ ಕಮೆಂಟ್ನಲ್ಲಿ ಹೇಳ್ತಿರಲ್ಲ ಸ್ನೇಹಿತರೆ. ಬರ್ರಿ ಇವಾಗ ಮನೆಗೆ ಹೋಗೋಣ ಅಂತ್ರಿ. ಇವಾಗ ಅಷ್ಟೇ ಮನೆಗೆ ಬಂದೇವು ನೋಡ್ರಿ. ಮನೆಗೆ ಬಂದೇವ್ರಿ. ನಮ್ಮಲ್ಲ ನೋಡ್ರಿ ಅಲ್ಲೇ ಕುಂತಿದ್ದೀನಿ ರೀ, ಮನೆ ಹತ್ರನೇ ಕುಂತಿದ್ದೀನಿ ರೀ. ಅದಕ್ಕೆ ಅಲ್ಲೇ ಕುಂತೀನಿ ರೀ. ಅದಕ್ಕೆ ನಮ್ಮ ಮನೆಯವ್ರು ಬಂದರೆ ಭಾಳ ಭಯ ರೀ, ದೂರ ಓಡೋಗುತ್ತೆ ರೀ. ಮತ್ತು ಅವ್ರು ಹೋದ್ಮ್ಯಾಗ ಮತ್ತೆ ಬರುತ್ತೆ ನೋಡ್ರಿ. ನಾಯಿ ಭಾಳ ಚೆನ್ನಾಗದ ರೀ, ಮನುಷ್ಯರ ರಾಟಿನೇ ತೋಲದ ರೀ ಸ್ನೇಹಿತರೆ. ಮನುಷ್ಯರಂತೂ ಇವಾಗ ಏನು ಕೊಟ್ರು ಚಂದ ಕೊಟ್ರು ಚಂದ ಅದಾರ ಅಂತಾರೆ, ಕೊಟ್ಟಿಲ್ಲ ಅಂದರೂ ಚಂದಿಲ್ಲ ಅಂತಾರೆ ರೀ ಸ್ನೇಹಿತರೆ. ಆದರೆ ಮೂಗ ಜನಗಳಿಗೆ ಮಾತ್ರ ಹಾಗಿಲ್ಲ ರೀ. ಪಾಪ ಎಷ್ಟೇ ಎಷ್ಟು ಇದ್ದಷ್ಟೇ ಅನ್ನನೇ ಹಾಕು ರೊಟ್ಟಿನೇ ಹಾಕ್ರಿ, ಮನೆ ಹತ್ರನೇ ಇರ್ತಾವೆ ನೋಡ್ರಿ ಸ್ನೇಹಿತರೆ. ಅದಕ್ಕೆ ನನಗೆ ಮೂಕ ಪ್ರಾಣಿಗಳಂದ್ರೆ ತುಂಬ ಇಷ್ಟ ರೀ ಸ್ನೇಹಿತರೆ. ನೋಡಿರಿ ಪಾಪ ಅದಕ್ಕೆ ತಾಯಿ ಇಲ್ರಿ, ಅದಕ್ಕೆ ಇದಕ್ಕೆ ರೀ ಮೇಕೆಗೆ. ಅದಕ್ಕೆ ನಾವೇ ಆಕಳ ಹಾಲು ಹಾಕಿಬಿಟ್ಟು ಕುಡಿಸ್ತಾ ಇದ್ದೇವೆ ನೋಡಿರಿ ಸ್ನೇಹಿತರೆ. ಏನು ಮಾಡೋದ್ರಿ ಪಾಪ, ಅದಕ್ಕೆ ಸಣ್ಣದು ಮರಿ ಐತಲ್ರಿ, ನಿಪ್ಪಲ್ನಲ್ಲಿ ಹಾಕಿ ನಾನು ಕುಡಿಸ್ತಾ ಇದ್ದೀನಿ ನೋಡಿರಿ ಸ್ನೇಹಿತರೆ. ಪಾಪ ಏನು ಅದಕ್ಕೆ ಹೊಟ್ಟೆ ಹೊಸಾಗಿ ಒಳತೈತ್ರಿ, ನನಗೂ ಸ್ವಲ್ಪ ಲೇಟ್ ಆಯ್ತು ರೀ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿರಿ. ಮತ್ತು ನಾಳೆ ಸಿಗ್ತೀನಿ ಸ್ನೇಹಿತರೆ.